ಮಾಧ್ಯಮದವರು ನಮ್ಗೆ ಸಪೋರ್ಟ್ ಕೊಡ್ತಿಲ್ಲ, ಸಪೋರ್ಟ್ ಕೊಡಿ ಅಂತ ಸಿಎಂ ಪದೇ ಪದೇ ಹೇಳ್ತಿರ್ತಾರೆ. ಆದ್ರೆ ಮಾಧ್ಯಮದವರನ್ನೇ ಈಗ ಹತ್ತಿಕ್ಕೋಕೆ ಸಿಎಂ ಮುಂದಾಗಿರುವಂತದ್ದು ಏನು ಎತ್ತ ನೋಡೋಣ ಬ್ರೇಕಿಂಗ್ ನ್ಯೂಸ್ ನಲ್ಲಿ. ವಿಧಾನಸೌಧದಲ್ಲಿ ತುರ್ತು ಪರಿಸ್ಥಿತಿ ಕ್ರಿಯೇಟ್ ಆದಂತೆ ಕಾಣ್ತಾ ಇದೆ. ಮಾಧ್ಯಮಗಳು ನಮ್ಗೆ ಸಪೋರ್ಟೇ ಮಾಡೋದಿಲ್ಲ, ಸಪೋರ್ಟ್ ಕೊಡಿ ಅಂತ ಕುಮಾರಸ್ವಾಮಿ ಅವರಂತೂ ಕೇಳ್ತಾನೆ ಇರ್ತಾರೆ. ಆದ್ರೆ ಅದೇ ಮುಖ್ಯಮಂತ್ರಿಯಿಂದ ಮಾಧ್ಯಮಗಳ ಸ್ವಾತಂತ್ರ್ಯವನ್ನ ಹತ್ತಿಕ್ಕಲು ಪ್ರಯತ್ನಗಳು ನಡೀತಾ ಇರುವಂತದ್ದು. ವಿಧಾನಸೌಧದ ಮೂರನೇ ಮಹಡಿಯಿಂದ ಮಾಧ್ಯಮಗಳನ್ನ ದೂರ ಇರಿಸಿದ್ದಾರೆ ಸಿಎಂ. ಒಳಗಿರುವಂತಹ ಲೂಪ್ ಹೋಲ್ಸ್ ಗಳೇನಾದ್ರೂ ಗೊತ್ತಾಗಬಹುದು, ಮಾಧ್ಯಮಗಳು ಅದನ್ನ ಕ್ಯಾಚ್ ಮಾಡಬಹುದು ಅನ್ನುವ ನಿಟ್ಟಿನಲ್ಲಿ ಈ ರೀತಿ ಮಾಡಿರಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ವಿಧಾನಸೌಧದ ಮೂರನೇ ಮಹಡಿಗೆ ಮಾಧ್ಯಮಗಳ ಕ್ಯಾಮೆರಾಗಳನ್ನ ತರೋ ಹಾಗಿಲ್ಲ. ಮಾಧ್ಯಮಗಳಿಗಾಗಿ ನೆಲಮಹಡಿಯಲ್ಲಿ ನಿಗದಿ ಮಾಡಿದ ಈಗ ದೋಸ್ತಿ ಸರ್ಕಾರ ಮೂರನೇ ಮಹಡಿಯಲ್ಲಿ ಮಾಧ್ಯಮ ಕೊಠಡಿ ಸ್ಥಳಾಂತರವನ್ನ ಮಾಡಿರುವಂತದ್ದು. ವಿಧಾನಸೌಧದ ನೆಲಮಹಡಿಯಲ್ಲಿರುವಂತಹ ಶೌಚಾಲಯದ ಪಕ್ಕದಲ್ಲಿ ಕೊಠಡಿ ನಿಗದಿಯಾಗಿದೆ. ಹಾಗಾದ್ರೆ ನಾವೀಗ ಮುಖ್ಯಮಂತ್ರಿಗಳಿಗೆ ಕೇಳ್ತಿರುವಂತಹ ಸಹಜ ಪ್ರಶ್ನೆಗಳಿದು. ಮುಖ್ಯಮಂತ್ರಿಗಳೇ, ನಿಮ್ಮ ಸರ್ಕಾರದ ಹುಳುಕು ಬಯಲಾಗುತ್ತೆ ಅನ್ನುವಂತಹ ಭಯ ಏನಾದ್ರೂ ನಿಮ್ಗಿದ್ಯಾ? ಹಾಗಾಗಿ ಮೂರನೇ ಮಹಡಿಯಿಂದ ಕೆಳಮಹಡಿಗೆ ಶಿಫ್ಟ್ ಮಾಡುವಂತಹ ಯೋಜನೆಗಳೇನಾದ್ರೂ ಹಾಕಿದ್ದೀರಾ ಅನ್ನುವಂಥದ್ದು. ಅರಸು ಕಾಲದಿಂದಲೂ ಕೂಡ ಮೂರನೇ ಮಹಡಿಯಲ್ಲಿ ಮಾಧ್ಯಮ ಕೊಠಡಿ ಇತ್ತು, ಆದ್ರೆ ಈಗ ಬದಲಿಸ್ತಾ ಇರೋದು ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಕೇಳ್ತಿದ್ದೀವಿ. ಮಾಧ್ಯಮದವರಿಗೆ ಮುಜುಗರ ಸೃಷ್ಟಿಸಲೆಂದೇ ಈ ಕೆಲಸವನ್ನ ದೋಸ್ತಿ ಸರ್ಕಾರ ಮಾಡ್ತಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಲ್ವಾ ಅನ್ನುವಂತಹ ಪ್ರಶ್ನೆ ಕಾಡುತ್ತೆ. ಮುಖ್ಯಮಂತ್ರಿಗಳೇ ಮೊದಲಿನಿಂದಲೂ ಮಾಧ್ಯಮದವರನ್ನ ಕಂಡ್ರೆ ನಿಮ್ಗೆ ಯಾಕೆ ಸಿಟ್ಟು ಅನ್ನುವಂತಹ ಪ್ರಶ್ನೆಯನ್ನ ನಾವು ಕೇಳ್ಬೇಕಾಗುತ್ತೆ. ಯಾವಾಗ್ಲೂ ಕೂಡ ಮಾಧ್ಯಮದವರಿಂದ ಸ್ವಲ್ಪ ದೂರ ದೂರವೇ ಅಂತರವನ್ನ ಕಾಯ್ಕೊಂಡು ಬರ್ತಾರೆ, ಮಾಧ್ಯಮದವ್ರನ್ನ ಕಂಡ್ರೆ ಕಿಡಿಕಾರ್ತಾರೆ. ಯಾಕೆ ಈ ರೀತಿ ಸಿಟ್ಟು ಅನ್ನುವಂತಹ ಪ್ರಶ್ನೆ. ಹಾಗೆ ಸಿಎಂ ಜನತಾ ದರ್ಶನ ಚಿತ್ರೀಕರಣ ಮಾಡೋದಕ್ಕೆ ಮಾತ್ರ ಮಾಧ್ಯಮದವರು ಬೇಕಾ ಅನ್ನುವಂತಹ ಪ್ರಶ್ನೆ ಇದು. ಎಸ್, ಮಾಧ್ಯಮಗಳು ನಮ್ಗೆ ಸಪೋರ್ಟ್ ಮಾಡೋದೇ ಇಲ್ಲ, ಸಪೋರ್ಟ್ ಮಾಡಬೇಕು ಅಂತ ಕುಮಾರಸ್ವಾಮಿ ಅವರೇನೋ ಹೇಳ್ತಾ ಇರ್ತಾರೆ. ಆದ್ರೆ ಇದ್ದಕ್ಕಿದ್ದಂತೆ ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಮಾಧ್ಯಮದವರ ರೂಮ್ ಇತ್ತು, ಮಹಡಿ ಇತ್ತು. ಆ ಅಲ್ಲಿಂದ ಈಗ ಕೆಳಮಹಡಿಗೆ ಶಿಫ್ಟ್ ಮಾಡಿದ್ದಾರಂತೆ. ಯಾವ ಕಾರಣಕ್ಕಿರಬಹುದು ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ. ಮೂರನೇ ಮಹಡಿಗೆ ಯಾವುದೇ ಕಾರಣಕ್ಕೂ ಮಾಧ್ಯಮದವರು ಕ್ಯಾಮ್ರಾಗಳನ್ನ ತರೋ ಹಾಗಿಲ್ಲ ಅನ್ನುವಂತಹ ಆದೇಶವನ್ನ ಹೊರಡಿಸಿದ್ದಾರೆ. ವಿಧಾನಸೌಧದ ನೆಲಮಹಡಿಯಲ್ಲಿ ಮಾಧ್ಯಮಗಳಿಗೆ ಕೊಠಡಿ ಹಂಚಿಕೆ ಮಾಡಿರುವುದು ಅವೈಜ್ಞಾನಿಕ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ ಯಾವುದೇ ಸಾಧಕ ಬಾಧಕಗಳನ್ನ ಪರಿಶೀಲದೆ ನಿರ್ಧಾರವನ್ನ ದೋಸ್ತಿ ಸರ್ಕಾರ ಈಗ ಕೈಗೊಂಡ್ಬಿಟ್ಟಿದೆ. ಹಂಚಿಕೆಯಾಗಿರುವಂತಹ ಕೊಠಡಿ ಸಂಖ್ಯೆ ಒಂಬತ್ತರಲ್ಲಿದೆ ಪತ್ರಗಾರ ಇಲಾಖೆಯ ಸೂಕ್ಷ್ಮ ಚಿತ್ರ ಘಟಕ. ಅಂದ್ರೆ ಈ ಕೊಠಡಿ ಮಹಿಳಾ ಶೌಚಾಲಯದ ಪಕ್ಕದಲ್ಲೇ ಇದೆ. ಮಹಿಳಾ ಶೌಚಾಲಯಕ್ಕೆ ಬಾಗಿಲೇ ಇಲ್ಲ ಅನ್ನುವಂಥದ್ದು ಕೂಡ ಈಗ ಬಯಲಾಗಿದೆ. ಹಾಗಾಗಿ ಮಹಿಳೆಯರು ಸಹಜವಾಗಿ ಸಿಬ್ಬಂದಿಗಿಂದ ಮಾಧ್ಯಮ ಕೊಠಡಿಯನ್ನು ಬದಲಿಸುವಂತೆ ಮನವಿ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಕೊಠಡಿ ಒಂಬತ್ತರಲ್ಲಿರುವಂತಹ ಮೈಕ್ರೋ ಫಿಲ್ಮ್ ರೀಡರ್ ಮೆಷಿನ್ ಬೆಲೆ ಬರೋಬ್ಬರಿ ಮೂರು ಕೋಟಿ ರೂಪಾಯಿದು. ಅಕಸ್ಮಾತ್ ಏನಾದ್ರೂ ಶಿಫ್ಟ್ ಮಾಡುವಂತಹ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಏನಾದ್ರೂ ಆದ್ರೆ ಆ ಮೆಷಿನ್ ಕಂಪ್ಲೀಟ್ ಆಗಿ ಸ್ಥಗಿತವಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಇದು ಕಾರ್ಯನಿರ್ವಹಿಸುವುದು ಕೂಡ ಡೌಟ್ ಅಂತ ಹೇಳಲಾಗ್ತದೆ. ಹಾಗೆ ಮಹಿಳೆಯರ ಶೌಚಾಲಯಕ್ಕೆ ಬಾಗಿಲೇ ಇಲ್ಲದೆ ಇರೋದ್ರಿಂದ ಅವರು ಕೂಡ ಮನವಿ ಮಾಡುವಂತಹ ಸಾಧ್ಯತೆಗಳಿದೆ. ಇನ್ನಷ್ಟು ಮಾಹಿತಿಯನ್ನ ಕಲೆ ಹಾಕೋಣ. ನೇರ ಸಂಪರ್ಕದಲ್ಲಿ ಶ್ರೀನಿವಾಸ್ ಇದ್ದಾರೆ. ಶ್ರೀನಿವಾಸ್, ಯಾವ ಕಾರಣಕ್ಕೆ ಈ ರೀತಿ ದೊಂಬರಾಟಗಳಾಡ್ತಾ ಇರೋದು ಅಂತ? ಅನಾದಿಕಾಲ ಸಾಕಷ್ಟು ವರ್ಷಗಳಿಂದ ಅರಸುಕಾಲದಿಂದನೂ ಮೂರನೇ ಮಹಡಿಯಲ್ಲೇ ಇತ್ತು. ಬಟ್ ಇದ್ದಕ್ಕಿದ್ದಂತೆ ಗ್ರೌಂಡ್ ಪಕ್ಕದಲ್ಲಿ ಮಹಿಳಾ ಶೌಚಾಲಯ ಬೇರೆ ಇದೆಯಂತೆ, ಅದಕ್ಕೆ ಬಾಗ್ಲೂ ಕೂಡ ಇಲ್ವಂತೆ. ಹಾಗೆ ನಂಬರ್ ಒಂಬತ್ತರ ಕೊಠಡಿಯಲ್ಲಿ ಈಗಾಗಲೇ ಬೆಲೆ ಬಾಳುವಂತಹ ಮೂರು ಕೋಟಿ ರೂಪಾಯಿ ಮಿಷಿನ್ ಕೂಡ ಇದೆ. ಅದನ್ನು ಸ್ಥಳಾಂತರ ಮಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಇದೆಲ್ಲ ಯಾಕೆ ಈ ರೀತಿ ಕ್ರಿಯೇಟ್ ಆಗ್ತಾ ಇದೆ ಅಂತ, ತನ್ನಲ್ಲಿರುವಂತಹ ಲೂಪ್ ಹೋಲ್ಸ್ಗಳು ಎಲ್ಲಿ ಮಾಧ್ಯಮದವರು ಬೇಗ ಕ್ಯಾಚ್ ಮಾಡ್ಬಿಡ್ತಾರೆ ಅನ್ನುವಂತಹ ನಿಟ್ಟಿನಲ್ಲಿ ಈ ರೀತಿ ಮಾಡ್ತಾ ಇರೋದಾ ಹೇಗೆ, ಏನ್ ಕತೆ ಅಂತ?
ಆ ಶಕುಂತಲಾ, ಯಾಕೆ ಮುನ್ನೂರ ಮೂವತ್ತ್ ಮೂರರಿಂದ ಕೆಳಗಡೆ ಅಂದ್ರೆ ಮೊದಲನೇ ಮಹಡಿಗೆ ನಮ್ಮನ್ನ ಶಿಫ್ಟ್ ಮಾಡ್ತಿದ್ದಾರೆ ಅನ್ನುವಂತಹ ಮಾಹಿತಿನ ಎಲ್ಲೂ ಕೂಡ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಆದ್ರೆ ಒಂದು ಸರ್ಕಾರದಿಂದ ಆದೇಶ ಆಗಿರುವಂತದ್ದು, ಈಗ ಏನು ಕೊಠಡಿಯಲ್ಲಿ ಮಾಧ್ಯಮದವರು ಇರ್ತಾರೆ ಮುನ್ನೂರ ಮೂವತ್ತ್ ಮೂರು, ಅದನ್ನ ಏಕಾಏಕಿಯಾಗಿ ಕೊಠಡಿ ಒಂಬತ್ತಕ್ಕೆ ಶಿಫ್ಟ್ ಮಾಡಿದ್ದಾರೆ. ಇದಕ್ಕೆ ಅವರು ಕಾರಣ ಕೊಡದೆ ಹೋದ್ರು ಕೂಡ ಒಂದಂತೂ ಸ್ಪಷ್ಟ, ಏನು ಇತ್ತೀಚಿನ ಸಿಎಂ ಕುಮಾರಸ್ವಾಮಿ ಅವರು ಸಿಎಂ ಆದ ನಂತರ ಅನೇಕ ವಿದ್ಯಮಾನಗಳನ್ನ ಏನು ವಸ್ತುನಿಷ್ಠವಾಗಿ ಮಾಧ್ಯಮಗಳು ಬಿತ್ತರ ಮಾಡ್ತಿದ್ವು. ಸೊ ಇದು ಬಹುಶಃ ಕುಮಾರಸ್ವಾಮಿ ಅವರಿಗೆ ಒಂದು ರೀತಿಯಾದಂತಹ ವಿರೋಧಗಳು ಆಗ್ತಿದೆ ಅನ್ನುವಂತಹ ಮನಸ್ಥಿತಿ ವ್ಯಕ್ತವಾಗ್ತಿತ್ತು. ಎಲ್ಲೇ ಹೋದ್ರೂ ಕೂಡ ಮಾಧ್ಯಮಗಳ ಮೇಲೆ ಬಹಿರಂಗವಾಗಿ ಅಸಮಾಧಾನವನ್ನ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು.
ಶ್ರೀನಿವಾಸ್, ಹಾಗೆ ಲೈನ್ ಅಲ್ಲಿ ಇನ್ನಷ್ಟು ಅಪ್ಡೇಟ್ ಅನ್ನ ಕಲೆ ಹಾಕ್ತೀನಿ.
ಅಲ್ಲದೆ ಪ್ರಾರಂಭಿಕ
ಅದಕ್ಕೂ ಮುನ್ನ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಈಗಷ್ಟೇ ಈ ಒಂದು ವಿಚಾರವನ್ನ ನಿಮ್ಮ ಪಬ್ಲಿಕ್ ಟಿವಿ ವರದಿಯನ್ನ ಬಿತ್ತರಿಸಿತ್ತು. ಇದ್ದಕ್ಕಿದ್ದಂತೆ ಯಾಕೆ ಮೂರನೇ ಮಹಡಿಯಿಂದ ನೆಲ ಮಹಡಿಗೆ ಶಿಫ್ಟ್ ಮಾಡಿದ್ದು ಮಾಧ್ಯಮದವರ ಕೊಠಡಿಯನ್ನ ಅನ್ನುವಂತಹ ಪ್ರಶ್ನೆಯನ್ನ ಹಾಕಿತ್ತು. ಇದರ ಬೆನ್ನಲ್ಲೇ ಕುಮಾರಸ್ವಾಮಿ ಅವರು ಈಗ ರಿಯಾಕ್ಟ್ ಮಾಡಿದ್ದಾರೆ. ಇದ್ದಕ್ಕಿದ್ದಂತೆ ಯೂ ಟರ್ನ್ ತೆಗೆದುಕೊಂಡಿದ್ದಾರೆ. ಡಿಪಿಎಆರ್ ಅನ್ನ ರದ್ದು ಮಾಡಿದ್ದಾರೆ. ಅಂದ್ರೆ ಮೂರನೇ ಕೊಠಡಿಯಲ್ಲಿ ಏನಿತ್ತು ಈ ಹಿಂದೆ ಮಾಧ್ಯಮದವರು ಎಲ್ಲರೂ ಕೂಡ ಅಲ್ಲಿ ಹೋಗಿ ಉಳ್ಕೊಳ್ಬೋದಾಗಿತ್ತು ಅಥವಾ ಅಲ್ಲಿಂದ ಶೂಟ್ ನಡೆಸಬಹುದಾಗಿತ್ತು, ಅದು ಯಥಾವತ್ತಾಗಿ ಮುಂದುವರಿಸುವಂತೆ ಈಗಷ್ಟೇ ಆದೇಶವನ್ನ ಮತ್ತೆ ನೀಡಿದ್ದಾರೆ. ಈ ಹಿಂದೆ ಕೆಲವೇ ಕ್ಷಣಗಳ ಹಿಂದೆಯಷ್ಟೇ ಇದನ್ನ ಗ್ರೌಂಡ್ ಫ್ಲೋರ್ಗೆ ಶಿಫ್ಟ್ ಮಾಡಬೇಕು ಅಂತ ಕೂಡ ಹೇಳಲಾಗಿ ಆದೇಶವನ್ನ ಹೊರಡಿಸಿದ್ರು. ಆದ್ರೆ ಇದ್ದಕ್ಕಿದ್ದಂತೆ ಯಾಕೋ ಕುಮಾರಸ್ವಾಮಿ ಅವರು ಯೂ ಟರ್ನ್ ಅನ್ನ ತೆಗೆದುಕೊಂಡಿದ್ದಾರೆ. ಡಿಪಿಎಆರ್ ಹೊರಡಿಸಿದಂತಹ ಆದೇಶವನ್ನ ರದ್ದು ಮಾಡಿದ್ದಾರೆ ಕುಮಾರಸ್ವಾಮಿ ಅವರು. ಪಬ್ಲಿಕ್ ಟಿವಿಯಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ವಿಸ್ತೃತವಾಗಿ ವಿಸ್ತಾರ ಮಾಡಿತ್ತು. ಇದರ ಬೆನ್ನಲ್ಲೇ ಕುಮಾರಸ್ವಾಮಿ ಅವರು ರಿಯಾಕ್ಟ್ ಮಾಡಿ ಈಗ ಯೂ ಟರ್ನ್ ಹೊಡೆದಿದ್ದಾರೆ. ಆ ಈ ಹಿಂದೆ ಹೇಗಿತ್ತು ಮಾಧ್ಯಮದವರು ಮೂರನೇ ಕೊಠಡಿಯಲ್ಲಿ ಮೂರನೇ ಮಹಡಿ ಕೊಠಡಿಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಾ ಇದ್ರು ಅದೇ ರೀತಿಯಾಗಿ ಮುಂದುವರಿಸುವಂತೆ ಹೇಳಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಕಲೆ ಹಾಕೋಣ. ನೇರ ಸಂಪರ್ಕದಲ್ಲಿ ಶ್ರೀನಿವಾಸ್ ಇದ್ದಾರೆ. ಶ್ರೀನಿವಾಸ್, ಪಬ್ಲಿಕ್ ಟಿವಿಯಲ್ಲಿ ವರದ ಬಿತ್ತರ ವರದಿ ಬಿತ್ತರ ಆಗ್ತಾ ಇದ್ದಂತೆ ಕುಮಾರಸ್ವಾಮಿ ಅವರು ಇದ್ದಕ್ಕಿದ್ದಂತೆ ಯೂ ಟರ್ನ್ ಹೊಡೆದಿದ್ದಾರೆ. ಈ ಹಿಂದೆ ಏನಿತ್ತೋ ಅದೇ ರೀತಿ ಮುಂದುವರಿಲಿ ಅಂತ, ಯಾಕೆ ಈ ರೀತಿ ಅಂತ?
ಆ ಶಕುಂತಲಾ, ಹೌದು, ಏನು ಆ ಐದನೇ ತಾರೀಕು ಒಂದು ಆದೇಶವನ್ನ ಏನು ಸರ್ಕಾರದಿಂದ ಆದೇಶ ಹೊರಡಿಸಿರುವಂತದ್ದು. ಏನು ಆ ಮಾಧ್ಯಮದವರಿಗೆ ಮುನ್ನೂರ ಮೂವತ್ತು ಕೊಠಡಿ ಇತ್ತು, ಅದರ ಬದಲಾಗಿ ಒಂಬತ್ತನೇ ಕೊಠಡಿಗೆ ಸ್ಥಳಾಂತರ ಮಾಡಿದಂತದ ಆದೇಶವನ್ನ ಸರ್ಕಾರದ ಮಟ್ಟಿಗೆ ಸಿಎಂ ಅವರ ಅಧ್ಯಕ್ಷತೆಯಲ್ಲೇ ಆ ಒಂದು ಒಂದು ಆದೇಶವನ್ನ ಆಗಿತ್ತು. ಸೊ ಹಾಗಾಗಿ ಅದನ್ನೇ ಆದೇಶ ಹೊರಡಿಸಿದ್ರು. ಏನು ಯಾವಾಗ ಮಾಧ್ಯಮಗಳ ಈ ಒಂದು ವಿಚಾರವನ್ನ ಸುದ್ದಿ ಮಾಡ್ಲಿಕ್ಕೆ ಮುಂದಾದ್ವೋ, ಆ ಇವತ್ತು ಪಬ್ಲಿಕ್ ಟಿವಿ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಮಾಡಿತ್ತು. ಈಗಷ್ಟೇ ಸಿಎಂ ಅಧಿಕೃತ ಏನು ಸಿಎಂ ಕಚೇರಿಯಿಂದ ಅಧಿಕೃತ ಆದೇಶ ಆಗಿರುವಂತದ್ದು. ಈ ಹಿಂದೆ ಏನಿತ್ತು ಕೊಠಡಿ ಸಂಖ್ಯೆ ಮುನ್ನೂರ ಮೂವತ್ತು, ಅದನ್ನ ಪತ್ರಕರ್ತರಿಗೆ ಮುಂದುವರಿಸುವಂತಹ ನಿರ್ಧಾರವನ್ನ ಸಿಎಂ ಘೋಷಣೆ ಮಾಡಿದ್ದಾರೆ. ಸೊ ಹಾಗಾಗಿ ಸರ್ಕಾರದ ಮಟ್ಟದಲ್ಲಿ ಈಗ ಅಧಿಕಾರಿಗಳು ಕೂಡ ಸಿಎಂ ಅವರು ಸೂಚನೆ ನೀಡಿದ್ದಾರೆ, ಯಾವ ರೀತಿಯಾಗಿತ್ತು ಹಿಂದಿನ ಕೊಠಡಿ ವ್ಯವಸ್ಥೆ ಇತ್ತು ಅಲ್ಲೇ ಮಾಡಿ ಅನ್ನುವಂತಹ ಒಂದು ಸೂಚನೆ ನೀಡಿದ್ದಾರೆ. ಎಲ್ಲ ಒಂದ್ ಕಡೆ ಸಿಎಂ ಅವರ ಈ ಒಂದು ನಿರ್ಧಾರಕ್ಕೆ ಬಹಿರಂಗವಾಗಿ ಎಲ್ಲರೂ ಕೂಡ ರಾಜಕೀಯ ನಾಯಕರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಿದ್ರು. ಹಲ ಸಚಿವರು ಕೂಡ ಸ್ವತಃ ಅನೇಕ ಸಚಿವರು ಕೂಡ ಸಿಎಂ ಅವರ ನಿರ್ಧಾರಕ್ಕೆ ಬೇಸತ್ತಿದ್ರು. ಸ್ವತಃ ಡಿ ಕೆ ಶಿವಕುಮಾರ್ ಅವರು ಕೂಡ ನನ್ನ ಕೊಠಡಿಯನ್ನು ನಾನು ಬಿಡ್ಲಿ ಬಿಟ್ಕೊಡ್ಲಿಕ್ಕೆ ನಾನು ತಯಾರಿದ್ದೀನಿ, ಆ ರೀತಿಯಾದಂತಹ ಯಾವುದೇ ನಿರ್ಬಂಧವನ್ನ ಮಾಡೋದಿಲ್ಲ ಅನ್ನುವಂತ ಮಾಹಿತಿಗಳನ್ನ ಒಂದು ಒಂದು ಗಂಟೆ ಮುಂಚೆ ಹೇಳಿದ್ರು. ಸೊ ಅದಾದ ನಂತರ ಈಗ ಸಿಎಂ ಅವರು ತಮ್ಮ ನಿರ್ಧಾರವನ್ನ ಬದಲಾವಣೆ ಮಾಡಿದ್ದಾರೆ. ಇಂದಿನ ರೀತಿ ಯಾವ ರೀತಿ ಇತ್ತು ಕೊಠಡಿ ಮುನ್ನೂರ ಮೂವತ್ತ್ ಮೂರು ಅದನ್ನ ಮಾಧ್ಯಮಕ್ಕೆ ನೀಡಿ ಅನ್ನುವಂತಹ ಆದೇಶವನ್ನ ಸರ್ಕಾರದ ಕಾರ್ಯದರ್ಶಿಗಳಿಗೆ ನೀಡಿದ್ದಾರೆ. ಸೊ ಹಾಗಾಗಿ ಈಗ ಅದು ಮುಂದುವರಿಯುತ್ತೆ. ಆ ಶಕುಂತಲಾ.
ಅಂದ್ರೆ ಮಾಧ್ಯಮದವರಿಗೆ ಮುಜುಗರ ಸೃಷ್ಟಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಆದೇಶ ಹೊರಡಿಸಿತ್ತು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇದ್ದಕ್ಕಿದ್ದಂತೆ ಯೂಟರ್ನ್ ತೆಗೆದುಕೊಂಡಿದ್ಯಾಕೆ? ಅಷ್ಟೆಲ್ಲಾ ಪ್ಲಾನ್ ಎಲ್ಲ ಮಾಡಿ ದೊಂಬರಾಟಗಳನ್ನ ಕ್ರಿಯೇಟ್ ಮಾಡಿ ಮತ್ತೆ ಉಲ್ಟಾ ಹೊಡಿತಾರಲ್ಲ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ?
ಆ ಶಕುಂತಲಾ, ಹೌದು, ಯಾಕಂತಂದ್ರೆ ನಾನು ಮೊದಲೇ ಹೇಳಿದಾಗೆ ಸಿಎಂ ಅವರು ಅಧಿಕಾರ ಸ್ವೀಕಾರ ಮಾಡಿದಂತದಿಂದ ಕೂಡ ವಸ್ತುನಿಷ್ಠವಾಗಿ ನಮ್ಮ ವರದಿಯನ್ನ ನಾವು ಮಾಡ್ತಿದೀವಿ. ಅದು ಬಹುಶಃ ಕುಮಾರಸ್ವಾಮಿ ಅವರಿಗೆ ನೆಗೆಟಿವ್ ಆಗ್ತಿದೆ ಅಂತ ಅವರ ಮನಸ್ಸಲ್ಲಿ ಅನಿಸ್ತಿದೆ. ಸೊ ಹಾಗಾಗಿನೇ ಕೆಲವೊಂದಿಷ್ಟು ಸಚಿವರು ಕೂಡ ಇದಕ್ಕೆ ನಿರ್ಬಂಧ ಹಾಕ್ಬೇಕು ಅನ್ನುವಂತಹ ಒಂದು ಸಲಹೆಯನ್ನ ಸಿಎಂ ಅವರಿಗೆ ನೀಡಿದ್ರು. ಸೊ ಹಾಗಾಗಿ ಸಿಎಂ ಅವರು ಈ ರೀತಿಯಾದಂತಹ ನಿರ್ಧಾರವನ್ನ ಮಾಡಿದ್ರು. ಆದ್ರೆ ಆ ಈ ಒಂದು ನಿರ್ಬಂಧಕ್ಕೆ, ಮಾಧ್ಯಮಗಳ ನಿರ್ಬಂಧಕ್ಕೆ ತಮ್ಮದೇ ಸಚಿವ ಸಚಿವ ಸಂಪುಟದ ಅನೇಕ ಹಿರಿಯ ನಾಯಕರು ವಿರೋಧವನ್ನು ವ್ಯಕ್ತಪಡಿಸಿರುವಂತದ್ದು. ಅದೇ ರೀತಿಯಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಇದಕ್ಕೆ ಭಾರಿ ವಿರೋಧಗಳನ್ನ ವ್ಯಕ್ತಪಡಿಸಿದ್ರು. ಇದಾದರ ಮಧ್ಯೆಯೂ ಕೂಡ ಸಿಎಂ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಒಂದು ಸಭೆಯಲ್ಲಿ ನಿರ್ಬಂಧ ಏರ್ಬೇಕು, ಕೊಠಡಿಯನ್ನ ಚೇಂಜ್ ಮಾಡಬೇಕು ಅನ್ನುವಂತಹ ಆದೇಶನ ಹೊರಡಿಸಿದ್ರು. ಸೊ ಈ ಆದೇಶಕ್ಕೂ ಕೂಡ ಈಗ ದೊಡ್ಡ ಮಟ್ಟದ ವಿರೋಧಗಳು ವ್ಯಕ್ತವಾಗ್ತಿರೋದ್ರಿಂದ ಸರ್ಕಾರಕ್ಕೆ ಮತ್ತಷ್ಟು ಕೆಟ್ಟ ಹೆಸರು ಬರಬಹುದು ಅಂತ ಎಚ್ಚರಿಕೆಯನ್ನ ಎಚ್ಚರಿಕೆ ಸಂದೇಶ ಆಗ್ತಿದೆ ಅನ್ನುವಂಥದ್ದು ಸಿಎಂ ಅವರಿಗೆ ಮನದಟ್ಟಾಗಿದೆ ಅಂತ ಅನ್ಸುತ್ತೆ. ಅದರ ಜೊತೆ ಜೊತೆಗೆ ಏನು ಕಾಂಗ್ರೆಸ್ನ ಪ್ರಮುಖ ನಾಯಕರಾಗಿರ್ಬಹುದು, ಸಚಿವರಾಗಿರಬಹುದು, ಈ ನಿರ್ಧಾರ ಸರಿಯಲ್ಲ ಅನ್ನುವಂತಹ ಹೇಳಿಕೆಗಳನ್ನ ಸಿಎಂ ಅವರಿಗೆ ಮನವರಿಕೆಯನ್ನ ಮಾಡಿಕೊಟ್ಟಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಮತ್ತೆ ಒಂದಷ್ಟು ಗೊಂದಲಗಳು ಬೇಡ, ಕೆಟ್ಟ ಹೆಸರು ಬರೋದು ಬೇಡ ಅನ್ನುವಂತಹ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಈ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ, ಆ ತೆಗೆದುಕೊಂಡಿರುವಂತಹ ಸಾಧ್ಯತೆ ಇದೆ ಶಕುಂತಲಾ. ಆದ್ರೆ ಒಂದಂತೂ ಸತ್ಯ, ಎಷ್ಟೇ ನಿರ್ಬಂಧ ಏರಿದ್ರು ಅಷ್ಟೇ, ಎಷ್ಟೇ ಮಾಧ್ಯಮಗಳನ್ನ ಕಟ್ಟಿ ಹಾಕ್ಲಿಕ್ಕೆ ಮುಂದಾದ್ರೂ ಅಷ್ಟೇ, ಮಾಧ್ಯಮಗಳು ತಮ್ಮ ವರದಿಗಳನ್ನ ಮಾಡೇ ಮಾಡ್ತಾರೆ, ವಸ್ತುನಿಷ್ಠವಾದಂತಹ ಒಂದು ಸುದ್ದಿಯನ್ನ ಕೊಟ್ಟೆ ಕೊಡ್ತಾರೆ. ಅದನ್ನ ಬಹುಶಃ ಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೊಳ್ಬೇಕಾಗ್ತದೆ Shakuntala.
Okay, thank you Srinivas ತಮ್ಮೆಲ್ಲ ಲೈವ್ ಅಪ್ಡೇಟ್ಸ್ಗಾಗಿ.